So hi, welcome back to my YouTube channel. ನಾನು ವೀಡಿಯೋಸ್ ಮಾಡಿ ತುಂಬ ದಿನವೇ ಆಗಿತ್ತು, ಆಲ್ಮೋಸ್ಟ್ ಒನ್ ಮಂತ್ ಆಗ್ತಾ ಬಂದು ವೀಡಿಯೋಸೇ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದು ಎಷ್ಟು ಟೈಮಿಗೆ ಆಲ್ಮೋಸ್ಟ್ 7:30 ಆಗೋಗ್ಬಿಟ್ಟಿದೆ. ಹೊರಗಡೆ ಬಂದು ನೋಡಿದ್ರೆ ಸಖತ್ ಬಿಸಿಲು ಬಂದುಬಿಟ್ಟಿದೆ. ಆವಾಗಲೇ ನಾನು ಎದ್ದಾಗಲೇ 7 ಓ ಕ್ಲಾಕ್ ಆಗಿತ್ತು. ಸೊ 7:30ಗೆಲ್ಲ ಚೆನ್ನಾಗಿ ಬಿಸಿಲು ಬಂದಿತ್ತು. ಸೊ ಹಾಗೆ ಒಂದು ರೌಂಡ್ ಹೊರಗಡೆ ನೋಡ್ತಾ ಇದ್ದೆ. ಸೊ ವ್ಯೂ ನೋಡ್ಬೋದು ನೀವು, ಫುಲ್ ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಬಿಸಿಲು ಕೂಡ ಬೇಗನೆ ಬಂದಿದೆ. ಇನ್ನೇನು ಎದ್ದು ತಿಂಡಿ ಎಲ್ಲ ಪ್ರಿಪೇರ್ ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೆ. ನಾನಿರೋದು ಇವಾಗ ನಮ್ಮ ಅತ್ತೆ ಮನೆ ಇದ್ದೀನಿ. ನಮ್ಮದು ಹೊಸ ಮನೆಗೆ ಶಿಫ್ಟಿಂಗ್ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ಅತ್ತೆ ಮನೇಲಿ ಇದ್ದೀನಿ. ನೋಡಿ, ಅವಲಕ್ಕಿ ಎಲ್ಲ ನೆನೆಸಿಟ್ಟಿದ್ದೀನಿ ಆಲ್ರೆಡಿ. ಅವಲಕ್ಕಿ ಎಲ್ಲ ನೆಂದಿದೆ. ಇನ್ನೇನು ಅದಕ್ಕೆ ಒಗ್ಗರಣೆ ಎಲ್ಲ ತಿಂಡಿ ಮಾಡಿ, ಸೊ ಫ್ರೆಶ್ ಅಪ್ ಆಗಿ ನಾನು, ಪಾಪು, ಸಚಿನರು ಕೂಡ ಬೇಗನೆ ನಾವಿದ್ದು ಇನ್ನೇನು ಹೋಗಬೇಕು, ಹೊಸ ಮನೆ ಹತ್ರ ಹೋಗಬೇಕು. ಸೊ ಪಾಪು ಎದ್ದಿದ್ದಾಳೆ ಆಗಲೇ. ಸೊ ಅವಳು ಕ್ಯಾರೆಟ್ ಕೊಟ್ಟಿದ್ದೆ ತಿನ್ನಲಿ ಅಂತ, ಅಳ್ತಾ ಇದ್ಲು. ಸೊ ಹಾಗಾಗಿ ನೋಡ್ಬೋದು, ಅವಳು ಕ್ಯಾರೆಟ್ ತಿಂತಾ ಕೂತಿದ್ಲು. ಇನ್ನು ನಮ್ಮ ಅತ್ತೆ ಕೂಡ, ಅವರು ಕೂಡ ಡ್ಯೂಟಿಗೆ ಹೊರಡ್ತಿದ್ದಾರೆ. ಅಲ್ಲಿ ನೋಡ್ಬೋದು ನೀವು, ನಮ್ಮ ಅತ್ತೆ ಹತ್ರ ಬಂದು ಅವಳು ಪಾಪು ಮಾತಾಡ್ತಿದ್ದಾಳೆ, ಏನೇನಾದರೂ ತಲಾಟೆ ಮಾಡ್ತಿರ್ತಾಳೆ. ಸೊ ಅವ್ರು ಡ್ಯೂಟಿಗೆ ಅಂತ ರೆಡಿಯಾಗಿ ಹೋಗ್ತಾಯಿದ್ರು. ಸೊ ಇದಿಷ್ಟು ನಾನು ನಮ್ಮ ಮನೆಗೆ ಹೋಗಬೇಕು. ಸೊ ಅದಕ್ಕೆ ನೆಟ್ಟಂಥ ಕೆಲವೊಂದು ಮನೆ ಐಟಮ್ಸ್ಗಳು. ಸೊ ಇದು ನಮ್ಮ ರೂಮಲ್ಲೆಲ್ಲ ತುಂಬಿಟ್ಟಿದ್ದೀವಿ. ಸೊ ಸ್ಟೋರ್ ರೂಮ್ ಆಗ್ಬಿಟ್ಟೈತೆ ಇದು. ಇದೆಲ್ಲ ನಮ್ಮ ಹೊಸ ಮನೆಗೆ ಶಿಫ್ಟಿಂಗ್ ಮಾಡಬೇಕು. ಸೊ ಅಲ್ಲಿಗೆ ಹೋದ್ಮೇಲೆ ನಾನು ತೋರಿಸ್ತೀನಿ ಎಲ್ಲ ಶಿಫ್ಟಿಂಗ್ ಎಲ್ಲ ಮಾಡಿ ಹೊಸ ಮನೆ ಎಲ್ಲ ನಾನು ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟು ವ್ಲಾಗಲ್ಲಿ. ಸೊ ನೀವು ನೋಡ್ಬೋದು. ಅಂದರೆ ಇವಾಗ ಬೇಗನೆ ರೆಡಿಯಾಗಿ, ಸೊ ಬೇಗನೆ ಹೊರಡಬೇಕು ಅಲ್ಲಿಗೆ ಹೊಸ ಮನೆಗೆ. ನಮಗೆ ಎರಡು ಟೈಮಿಂಗ್ಸ್ ಕೊಟ್ಟಿದ್ದಾರೆ. ಆ ಎರಡು ಟೈಮಿಂಗ್ಸಲ್ಲಿ ನಾವು ಹಾಲುಕ್ಸಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಮತ್ತೆ ಕೂಡ ಡ್ಯೂಟಿಗೆ ಹೊರಟರು. ಸೊ ಪಾಪುಗೆ ಬಾಯ್ ಮಾಡ್ತಿದ್ದಾರೆ. ಅವಳು ಕೂಡ ಬಾಯ್ ಮಾಡದೆ ಸುಮ್ಮನೆ ನಿಂತಿದ್ಲು. ಸೊ ಮತ್ತೆ ಮತ್ತೆ ಅವ್ರು ಬಾಯ್ ಹೇಳಿ ಸೊ ಡ್ಯೂಟಿಗೆ ಹೊರಟರು. ಅಲ್ಲಿ ನೋಡ್ಬೋದು ನೀವು, ಪಾಪು ಅಲ್ಲಿ ಬಾಯ್ ಮಾಡೋಕ್ಕೆ ನಾನು ನೋಡ್ತಾ ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ದು. ಸೊ ನಾನು ನೋಡ್ತಾ ನಿಂತಿದ್ಲು ಅವಳು. ಅಲ್ಲಿ ಅಜ್ಜಿ ನೋಡು, ಅಜ್ಜಿ ನೋಡು ಅಂತ ಹೇಳ್ತಾ ಇದ್ದೆ. ಸೊ ನೋಡ್ತಾ ಇದ್ಲು ಅಜ್ಜಿನ. ಇನ್ನೇನು ಅವರು ಕೂಡ ಡ್ಯೂಟಿಗೆ ಹೊರಡ್ತಾರೆ. ಇನ್ನೇನು ನಾನು, ಪಾಪು, ಸಚಿನರು ಕೂಡ ಸ್ನಾನ ಎಲ್ಲ ಮಾಡಿ, ಸೊ ತಿಂಡಿ ಎಲ್ಲ ತಿಂದು ಬೇಗನೆ ಹೊರಡಬೇಕು. ಅಲ್ಲಿ ಟೈಮಿಂಗ್ಸು ಅಂದರೆ 9:30ಯಿಂದ 10 ಓ ಕ್ಲಾಕ್ವರೆಗೂ ಕೂಡ ಚೆನ್ನಾಗಿದೆ ಟೈಮಿಂಗ್ಸ್ ಅಂತೇಳಿ ನಾವು ಹಾಲು ಉಗ್ಸೋಣ ಅಂತೇಳಿ ಹೊರಡ್ಬೇಕು ಇನ್ನೇನು. ಸೊ ಫ್ರೆಶ್ ಅಪ್ ಆಗಿ ಬಂದಾಯಿತು ಹೊಸ ಮನೆಗೆ. ಹಾಲುಕ್ಸೋ ಟೈಮ್ ಕೂಡ ಬಂದೇ ಬಿಡ್ತು. ಸೊ ಹಾಲುಕ್ಸ್ತಾ ಇದ್ದೀವಿ. ಹಾಲುಕ್ಸಿ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಸೊ ಕೆಲವೊಂದಷ್ಟು ಅಕ್ಕಪಕ್ಕ ನೇಬರ್ಸ್ ಎಲ್ಲ ಕರೆದು ಒಂದು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು, ಸೊ ಹಾಲೆಲ್ಲ ಕೊಟ್ವಿ. ಅಲ್ಲಿ ನೋಡ್ಬೋದು ನೀವು, ಪಾಪು ಕೂಡ ಅವಳು ತಿನ್ಕೊಂಡು ಕೂತಿದ್ಲು. ಸೊ ಪಾಪು, ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡಿ.